ಯೋ ನಮಸ್ಕಾರ gamers, welcome back to another video.
Battle Royale.
So ಇವತ್ತಿನ ವಿಡಿಯೋ ಭಾರಿ ಖತರ್ನಾಕ್ ಆಗುತ್ತೆ, ಯಾಕಂದ್ರೆ ಈಗ ಅಪ್ಡೇಟ್ ಬಂದೈತಿ.
Battle ends time.
ನಾ ಈ ಮ್ಯಾಪ್ ಅಂತೂ ಬಿಡಕ್ ಆಗತ್ತಿಲ್ರಿ ಗೈಸ್. ಯಾಕಂದ್ರೆ ಏನ್ ಮ್ಯಾಪ್ ಐತ್ರಿ ಗೈಸ್, ಎಲ್ಲ ಒಂದು ನಾವು ಎಲ್ಲಿ ಪ್ಲೇಸ್ ಅದಾವ ಎಲ್ಲಿ ಮನಿ ಅದಾವ ಒಂದು ತಿಳಿಯತ್ತಿಲ್ಲ. ಆದ್ರೆ ಇವತ್ತು ನಾವು ಸೋಲೋ ಸ್ಕ್ವಾಡ್ ಆಡ್ತೀವಿ. ಅದು ಬ್ಲೂ ಬಂಡಲ್ ತೊಗೊಂಡು ಮಸ್ತ್ ಬಂಡಲ್ ಬಂದೈತ್ರಿ ಗೈಸ್. ಏನದ ಗೋಲ್ಡ್ ರಾಯಲ್ ಇಂದ ಬಂದೈತ್ರಿ. ಸೊ ಗೋಲ್ಡ್ ರಾಯಲ್ ಇಂದ ನಾವು ತಗದ್ ಅವ್ನು BR rank ಆಡಕ್ ಬಂದ್ವಿ. ಫಸ್ಟ್ ನೋಡ್ಕೊಂಬರ್ರಿ, ಇನ್ನೊಮ್ಮೆ ಸ್ಟಾರ್ಟ್ ಮಾಡಿ ಒಂದು ಸ್ಕ್ವಾಡ್ ಇಳತೈತಿ BR rank match. So ಬರ್ರಿ ಎಂಜಾಯ್ ಮಾಡ್ರಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. Let's go start ಮಾಡು ಬರ್ರಿ. ಸೊ ಗೈಸ್ ಇಲ್ಲಿ ಮ್ಯಾಲೆ ಮೂರು ಪೂರ ಸ್ಕ್ವಾಡ್ ಐತ್ರಿ ಗೈಸ್. ಅವ್ರು ಹೊಡಿಬೇಕ್ರಿಪ್ಪ ಒಂದು ಸ್ಕ್ವಾಡ್. ಅಬ್ಬಾ ಅವ್ರು ಹೊಡಿತೀನೋ ಇಲ್ಲ ನೋಡು ಪಾ. ಯಪ್ಪ ಹೆಡ್ ಬೀಳು ಯಪ್ಪ ತಿಮ್ಮಪ್ಪ, ಏ ಭಾಡ್ಯಾನಪ್ಪ ಯಾಕಪ್ಪ ಅಗ್ಗವ್ನ ಅವ್ನು ಮೂರೇ ಜನ ಹಿಡ್ದಾರ ಇರ್ಬೇಕ್ರಿ ಇವ್ರೇ. ಮೂರೇನ್ ನಾಲ್ಕು ಗೊತ್ತಿಲ್ಲ, ಹಾಂ ನನಗಂತೂ ಗೊತ್ತಿಲ್ಲ ಎಷ್ಟು ಜನ ಹೇಳ್ದಾರ. ಬಟ್ ಹೊಡಿದ್ ನಾನು ಇದಂತೂ ಪಕ್ಕಾ ನೀವು ನೆನಪಿನಾಗ ಇಟ್ಕೊಳ್ರಿ. ಇವ್ರು ಸ್ವಲ್ಪ ಈಗ ಸೈಲೆನ್ಸರ್ ಬೇಕಾಗೈತೆ ನನಗೆ. ಇವ್ರಿಗೆ ಮುಚ್ಕೊಂಡು ಮುಚ್ಕೊಂಡು ದಪ್ಪ ದುಪ್ಪ ಹೆಟ್ಟಿದ್ರೆ ಹಾಂ ಕಿಡ್ನಾಪ ಮಾಡ್ತೀನಿ ಬಾಡ್ಯಾನ ಮಕ್ಳಿಗೆ. ನೋಡ್ರಿ ಬರ್ರಿ ನೋಡ್ತೀರಿ ನೀವು ಬರ್ರಿ ಗೇಮ್ ಪ್ಲೇ. ಹಾಂ ಯಾವ್ದ್ರ ಗಂಚಿಗೂ ಬೈ ಅಲ ಇಲ್ಲಿ ಮೂರು ಮ್ಯಾಲ ಅದಾರಿ, ಮೂರು ಜನ ಅದಾರಿಪ್ಪ. ಅದೊಂದು ಹೆಡ್ ಆಕತ್ತೈತೆ ನೋಡ್ರಿ ನನಗೆ. ಇಷ್ಕಿ ಮಾಕಾ ಮಾಕ ಮಾಕಾ ಪ್ಲಾಸ್ಮಾ. ಈಗ 5 ನಿಮಿಷ ತಡ್ರಿ, ಪ್ಲಾಸ್ಮಾ ತೊಗೊಂಡು ಆಡ್ತೀನಿ. ಆಮೇಲೆ ನಮ್ದು ಆಗ ತಗೋತೀನಿ. ಫಸ್ಟ್ ಈಗ ಎಕ್ಸಾಮ್ ತೊಗೊಂಡು ಐತೆ ನೋಡ್ರಿ. ಎಕ್ಸಾಮ್ ಮೆಟ್ ಏ ಅರೇ ಎಕ್ಸಾಮ್ ಮೆಟ್ ಅಂತಂತು ಏನು ಅನ್ನೋದನ್ನ. ಆ ಬಾರು ಬಾರು ಏ ಬಿಕನಾಶಿ ಭಾಡೆ ಅಲ್ಲಿಲ್ಲೋ ನಾ ಏ ಶೇಕು ಡೆವಿಲ ಯಾಕೋ ಭಾಯಿ. ಹಾಂ ಡೆವಿಲ ಇನ್ನೂ ರಿಲೀಸ್ ಆಗಿಲ್ಲೋ ಡೆವಿಲ. ನೀ ಇಟ್ಟು ಲಗು ಡೆವಿಲ ಅಂತ ಹಾಕೊಂಡ್ ಬಂದ್ರೆ ಏನು ವಿಲ ವಿಲ. ಓ ಭೈ ಜಾಯ್ ಅಲುಕಸ್ ಆರಾಮ್ ಜಾಯ್ನಾಗ Joy Joy ಮಾಡು.
Double takedown.
ಹಾಂ ಅಮ್ಮತಿ ಪಾತೈ ಅಪ್ಪಾತಿ ಬಾ ಬಾ ಬಾರೋ ಬಿಕನಾಶಿ ಭಾಡ್ಯ ಎಲ್ಲಿ ಅಲ್ಲ ಅಲ್ಲ ಕ್ಯಾರೆಕ್ಟರ್ ಬಾ ಬಾ ಎಂಥ ಪ್ಲೇಯರು ನೀವು.
Triple takedown.
ನಿಮ್ಮವ್ರು ಹೊಟ್ಟಿಗೆ ಅನ್ನ ತಿಂತೀರಿ, ಹೇಲ್ ತಿಂತೀರಿ, ಮೂರು ಜನ ಖಾಲಿ ಮಾಡಿದ್ರಿ ಗೈಸ್. ಹಾಂ ಅದು ಏನು ರೀಲ ವೈರಲ್ ಆಗತೈತ್ರಿ ಆದ್ರೆ ಅವನ ಆಕಿ ಯಾರು ಬೇವ ಆಕಿ. ಹಾಂ ಏನಂದಾಳ್ರಿ ಆಕಿ ಅಪಾತಿ ಪಾತಾತಿ ಹೇತಾತಿ ಹಾಗಾತಿ ಹೇಗಾತಿ ಹೇತ್ ಬಿಡ್ರಿ ಏನೇನು ಏನೇನು ಮಾತಾಡ್ರಿ ಅವ್ರು. ಹಾಂ ನನಗಂತೂ ಒಂದು ಸ್ವಲ್ಪ ತಿಳಿಲಿಲ್ರಿ. ಹಾಂ ಯಾವ್ದ್ರ ಚಲೋಗನ್ ಆ ಉಡಿಸ್ಬೇಕಾರೆ let's go let's go ಉಡಿಸ್ಬೇಕಾರೆ ಅರ್ಸನಲ್ ಸಿಕ್ಕತ್ ಬರ್ರಿ. ಅರ್ಸನಲ್ ತಗೊಂಡು ಅರ್ಸನಲ್ನಾಗ ಲೂಟ್ ಆರಾಮ್ ಹೊಡಿನಂತ. ಸೊ let's go ಈಗ ಸಿದ್ಧ ಇಟ್ಲಿಸ್ಟ್ ತೊಗೊಂಡು ಹೋಗ್ತೇನೆ ಬರ್ರಿ. ನಾನು ಬಂದೆ, ಬಟ್ ಮುಂದೆ ಫುಲ್ ಚೊಕ್ ಫೈಟ್ ನಡ್ದೈತ್ರಿ.
So guys,
ಸ್ಕ್ವಾಡ್ ಹೊಡೆದು ಸ್ಕ್ವಾಡ್. ಆ ಬಾ ಸೈಲೆನ್ಸರ್ ಸಿಕ್ ಬಾ ಒಪ್ಪಿ 1 ಕಿಲೋ 2 ಕಿಲೋ ಓ ಬಾ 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 ಯಾ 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 ಅಮ್ಮ ತಿಪ್ಪ ಅತ್ತ ಇನ್ನೊಬ್ಬ ಎನಿಮಿ ಹೇಳ್ತಾನ ಆರಾಮ ನಿಂದು.
Takedown.
ಹಾಂ ಈ ಈ ಈ ಈ ಬಾರೋ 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 ನೀ ಬಾರೋ ಬಾರೋ ಬಾ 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 ಬಾ. ಅಯ್ಯೋ ಇಲ್ಲೇ ಬರ್ಬೇಕಿಲ್ಲೋ ಜೋಕ್ ಮಾರ, ನಿನ್ನೆ ನಿನ್ನೆ ಹೇಳ್ದಾಳ ಬರ್ಬೇಕಿಲ್ಲೋ ಭೈ. ಮಾಮ ಯಾಕೆ ಮಾಮ ನನ್ನ ಕಡೆ ಯಾಕೆ ಬರ್ತಿಲ್ಲ ನೀನು? ಆ ಬಾರು ತಾಜಾ ತಾಜಾ ನಿನಗೈತ್ ತಡಿಲೆ ಬಾಡ್ಯಾ ಊರು ಬಾಡ್ಯಾ ತಾಜಾ ತಾಜಾ ಹೆಂಗೆ ಹೊಡಿತೇನೆ ನೋಡ್ರಿ ಗೈಸ್. ಇವಂಗ ನಾ ಯಾವಾಗ ಹೊಡೆದೆ ಯಾವಾಗ ಬಂದ ಮ್ಯಾಲನ್ನು ತಿಳಿಬಾರ್ದ. ಹೋಗು ಈಗ ಹೋಗ್ಯಾನಂದ್ರ ನಾ ಈಗ ಸುಮ್ಮನೆ ಇಲ್ಲಿಂದ ಎಸ್ಕೇಪ್ ಆಗ್ಬೇಕ್ರಿ ಗೈಸ್. ಬಾರೋ ಎಲ್ಲಿ ಓದಿಯೋ ಕಾಕಾ ಆ ನೋಡಿ ಹೇಳಿಲ್ಲ ಎಲ್ಲಿ ಹೊಡೆದೆ ಹೆಂಗ್ ಹೊಡಿದೆ ಗೊತ್ತಾಗೋದಿಲ್ಲ ಬಾಡ್ಯಾ ಅಂತ Player ಅದಾನೆ.
Unstoppable.
ಬರ್ರು ಭೈ, ಬರ್ರು ಬರ್ರು. ಎಲ್ಲಿ ತಡ್ರಿ, ಅಲ್ಲಿ ಮುಂದೆ ಇನ್ನೂ ಭಾಳ ಜನ ಅದಾರ ಈಗ, ಇದನ್ನ ನೋಡ್ಕೊಂಡು ಆಡ್ಬೇಕನ. ಹಾ, ಅಮ್ಮ ತಿ ಪಾತೈ ಅಪತಿ ಕೆ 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 ಡಿಚ್ಚಕ್ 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 ಎಲ್ಲದಿರು. ಅವ್ನು ಹಿಟ್ಲಿಸ್ದವಂತೂ ಭಾಳ ಮಗ ಹೊರಗ್ರ ಬರ್ತಿಲ್ಲ ಮರ. ಅಯ್ಯೋ ಅಯ್ಯೋ ಅಯ್ಯೋ. ಹಾ, ನಾವು ಹಿಟ್ಲಿಸ್ಟ್ ಹೋತ ಇವ್ ಸಾಯಿ ಹೋದ ಮಗ. ಓ ಪಿ ಜಾಯ್ ಬ್ರೋ, ಮತ್ತು ಇಲ್ಲೇ ಇಳದಲ್ಲೋ ಜಾಯ್ ಅಲುಕಾಸ ಯಾಕೆ ಭೈ? ಹಾ, ಮಟ್ಟಿಗೆ ಅನ್ನ ತಿಂತಿ. ಹಿಟ್ಲಿಸ್ದವ್ ಇಲ್ಲೇ ಮುಂದದಾನ್ರಿ ಗೈಸ್. ಅವಂಗೂ ಬಿಡು ಮಾತೇ ಇಲ್ಲ, ಯಾರಿಗೂ ಬಿಡು ಮಾತೇ ಇಲ್ಲ. 7 ಕಿಲೋ ಆಗೈತಿ, ಇನ್ನು 17 ಜನ ಅದಾರ ಗೈಸ್. ಏನ್ ಅಂತೈತ್ರಿ ಗೈಸ್, ನಮ್ಮ ಭುಯ ಆಗ್ತಿತ್ತು ಇಲ್ಲೋ ನೋಡು. ಅದು ಬ್ಲೂ ಬಂಡಲ್ಲಿ, ಮಸ್ತ್ ಬಂಡಲ್ಲಿ. ಆ ಭಾಯಿ, ಆ ಭಾಯಿ, ಎಲ್ಲಿ ಓಡೋಂಟು ಶಿಕೋ? ಏ ಏ ಬಾಡನ್ ಮಗನಲ್ಲಿ, ಏ ಎಲ್ಲಿ ಹೊಂಟಿಲ್ಲಿ? ಏ ಬಾಯಪ್ಪ, ಇಟ್ಲೀಸ್ಟ್ ಮಾಡ್ಕೊಂಡ್ರೆ ಬರ್ತೀರಿ ಹೊಡ್ಯಾಕ, ಮತ್ತೆ ಹೇತ್ಕೊಂಡು ಹೋಗಿರಲ್ಲೋ ಬಿಕರಾಶಿ ಬಾಡ್ಯಾಗೊಳೆ. ಹಾ, ಅಟ್ಟು ಬುದ್ಧಿಯನ್ನು ಮುಕ್ಳ್ಯಾಗ ಇಟ್ಕೊಂಡ್ರಿ, ಒಟ್ಟಿಗೆ ಅನ್ನ ತಿಂತೀರಿ, ಹೇಳ್ ತಿಂತೀರಿ. ಮುಂದೆ ಅದಿರಲ್ಲೋ ಪ್ಲೇಯರ್ಸ. ನಾನು ಹೊಕ್ಕೇನ್ ತಡ್ರಿ ಗೈಸ್, ನಾನು ಹೊಕ್ಕೇನು ಹೊಕ್ಕೇನು. ಬೈ, ಏ ಬೈ ಬೈ ಬೈ, ಏ ಭೈ, ಮುಚ್ಕೊಂಡು ಆಡ್ತಿಲ್ಲೋ ಶೆಕೋ, ಯಾಕ್ಲಿ? ಯಪ್ಪ, ಹಿಂಗ ಜಪಾನಿಗೆ ಕಳಿಸ್ರಿ ಗಾಯ್ಸ್. ಅವನು ಅಲ್ಲಿ ಹಪಾತಿ ಹಿಪಾತಿ ಮಾಡ್ಕೊಂಡ್ ಕುಂದರ್ಲಿಪ್ಪ. ಆಹಾ, ಏನ್ ಬಿತ್ತು? ವಾ ವಾ, ಏನಿದು? ಹಾ, ಚಪಾತಿ ಶಾಟ್ ಏನ್ ಬಿತ್ರಿ ಗೈಸ್ ಅವ್ನ್ ಡ್ಯಾಮೇಜ್? ಹಾ, ಮುಕ್ಕಳಿರೋಂಗ್ ಡ್ಯಾಮೇಜ್. ಬಾರು ಬಂತೆ ಕಾಕ, ನಾ ಮ್ಯಾಲೆ ಬಂದು ನಿನಗೆ ಡೀಲ್ ಮಾಡ್ತೀನಿ. ಏನೋ ನಮ್ಮ ವ್ಯವಹಾರ ಇದ್ರೆ ಮ್ಯಾಲೆ ಬರ್ತೀನಿ, ಈಗ ಕೆಳಗೆ ಬರಬೇಡ. ಬೈ ರಿವಾಯ್ವ. ಏ ಬೈ, ಡೆವಿಲ ಐಸ್ ಮಾಕ ಡೆವಿಲ್. ಈಗ ಟೀಮ್ ಐಪಟ್ ಆತ್ರಿ ಅವ್ರದ್ದು. ನಿಲ್ಲನ್ಯಾಗ ಮೂರು ಜನಕ್ಕೆ ಹೊಡೆದು ಒಬ್ಬ ಇಲ್ಲ, ಅವ್ರಿಗೆಲ್ಲ ರಿವೈವ್ ಮಾಡಿ. ಹಾ ಬೈ ಸಾಬ್, ಎಂಥ ಪ್ಲೇಯರ್ಸ್ ಇದು, ವಾವ್. ಹಾ, ಇಂಥ ಪ್ಲೇಯರ್ಸ್ ಎಲ್ಲ ಜಪಾನಿಗೆ ಹೋಗಿ ಹಾಡು ಆಡ್ರಲಿ ಬಾಡ್ಯಾನ್ ಮಕ್ಕಳ, ಫುಲ್ ಫೇಮಸ್ ಆಗ್ತೀರಿ ನೋಡ್ರಿ. ಹಾ, ಅಮ್ಮ ತಿಪ್ಪ ಅತ್ತೈ ಅಪ್ಪತ್ತಿ ಕೆ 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 ಡಿಚ್ಚಕ್ ಡಿಚ್ಚಕ್ ಅಂತ ಹಾಡ್ರಲಿ ಬಾಡ್ಯಾನ್ ಮಕ್ಕಳ್ರಿ. ಅವ್ವಾ ರೇ ಬಾ, ಇಟ್ಲಿಸ್ ಅಲ್ಲಿ ನಿಮ್ಮ ಅವನು ಮುಚ್ಕೊಂಡು ಆಡೋದಾತಲ್ಲಿ. ಹೆಣ್ಣೆ ಬಾಡ್ಯಾ ಅವ್ರು, ಹೆಣ್ಣೆ ಬಾಡ್ಯಾ. ಹಾ, ಬರೀ ಹೆಣ್ಣೆ ಅದಿಲ್ಲೋ ಯಪ್ಪ. ನೀ ಬಾ ತಡಿಯೋ ಮಾರ, ಹಿಂದೊಕ್ಕೇನು ಮಾರ, ನಮ್ಮ ಮಕ್ಕಳು ಯಾರತನವ. ಏ ಬೈ ಸ್ವಲ್ಪ ಅವ್ವಾ, ಯಾಕ ಯಾಕ ಲೇ ಶಿಬಾರ ಬಟ್ಟಿ ಯಾಕೋ ಬೈ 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 ಬೈ. ಬಿತ್ತು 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 ಬಿತ್ತು, 45 ಬಿತ್ತು. ಈಗ ಹೋಗಾನ, ರಿವಾ ಹೀಲಾಗಾಕ ಹೋಗಾನ. ಈಗ ಟೆನ್ಷನ್ ಇಲ್ಲ, ಸುಮ್ಮ ಹಿಂದೆ ಹೋಗುಂ ಪಾರಾಗೊಂಬರಿ. ಯಾಕಂದ್ರೆ ನಾವು ಹೀಲಾಗಾಕ ಹೋಗ್ಯಾನ. ಅಪ್ಪ ಅಪ್ಪ, ಅಯ್ಯಪ್ಪ, ಮಾತಾಡಿ ಮಾತಾಡಿ ಅವನವ್ನ ಮಾತಾ ಬರಬಾರ್ಲಾಗ್ಯಾವ. ಹಾ, ಮಾತಾಡ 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 ಮಲ್ಯ, ಎಲ್ಲಿ ಹೋಗಿ ಯಪ್ಪ? ಬಾರು ಬೈ, ಸಾಕು ಬಾರು. ಹಾ, ಬರ್ರಿಪ್ಪ, ಝೋನಿಗೆ ಹೋಗು ನಾವು. ಎಲ್ಲ ತಲೆಗೆ ಬ್ಯಾನಿಪ್ಪ ಇವಂದೊಂದು. ಸೀದಾ ಝೋನಿಗೆ ಹೋಗ್ ಬರ್ರಿ. ಝೋನ್ ಅಂತೂ ಬಂತ. ಆ ಭಾಡ್ಯಾನ ಮಗ ಎಲ್ಲಿ ಹೋಗ್ಯಾನ, ಎಲ್ಲಿ ಶಿಬಾರ್ ಗಟ್ಟಿ ಹೋಯ್ತೊಂದ ಎದಿರ್ ಮುಚ್ಚ ಮುಕ್ಕಳ್ಯಾಗ ಹುಚ್ಚಿನ ಹೊಯ್ಕೊಂಡ ನೋಡ್ರಿ ಅವ. ಹಾ ಶಬೀರ್, ಪೂವರ್ ಇಂಟರ್ನೆಟ್ ಬೈ, ನೀ ಇಂಟರ್ನೆಟ್ ಚಪ್ಪಲ್ ತಗೊಂಡು ಹೊಡಿತ. ಅವ್ವಾ, ಇಲ್ಲದಾನಲ್ಲು ಇವ ಶಬೀರ್ ಚಿನಾಲ್ಕೆ ಬಾಲೆ ಇಲ್ಲಿ. ಬಾಡ್ಯಾನ ಮಗ, ತಗೋ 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 ಬಾ. ಹಾ, ಫ್ರೈ ಮಾಡಿ ತಿಂತೇನೆ ಬಾಡ್ಯಾನ ಮಗನ ನಿನಗೆ ಫ್ರೈ. ಹಾ, ಹಂಗು ಹಸರು ಹದ ಇಟ್ಟಿ. ಹಾ, ಅದ ಮಾಡಿ ಇಟ್ಟು ತಿಂತೇನೆ ನಿನಗೆ. ಊರ್ ಶಬೀರ್, ಊರ್ ಶಬೀರ, ನಿನ್ನ ಬಾಡ್ಯಾನ ಮಗನಲ್ಲಿ ನನ್ನ ಜೀವ ಗಿವ ತೊಗೊಂಡಿದ್ರೆ ಚಪ್ ಚಪ್ಪಲ್ಲಿ ಹೊಡಿತಿದ್ದಿಲ್ಲ ನಿನಗ. ಅದು ನಮ್ಮ ಜೋಡಿ ಮಚ್ಕಿರಿ ಮಾಡ್ತೀಯ ಅಲ್ಲಿ. ಹೊಟ್ಟಿಗೆ ಅನ್ನ ತಿಂತೀನಿ, ಹೇಳ್ತೈತಿ, ನಾವು ಒಬ್ರ ಅದಾವಿಲ್ಲ. ಹಾ, ತಿಳಿದಿಲ್ಲ ನಿನಗ? ಹಾ, ಏ ಭೈ, ನೀವು ಬಾಯಾಗ ಎರಡು ಗುಟ್ಕಾ ಬಾಯಾಗಿನ ತಂದ್ ಬಾಯಾಗ ತಂದಿದ್ದ ನೋಡ್ರಿ ಅವ ಎರಡು ಬಾಲ್ಗಳು.
ಬ್ಯಾಟ್ ತೊಗೊಂಡು ಅದ ಈಗ ಟಚ್ ಮಾಡೇನ್ರಿ ನಾ ಈಗ ಸ್ವಲ್ಪ. The player is in the match. ಹೊಂಟೈತ್ರಿ match. 20 over match ಐತಿ, ಈಗ 10 ಓವರ್ ಮುಗ್ದೈತಿ, ಇನ್ನು 10 ಓವರ್ ಅದಾರ. ಅದ್ರಾಗ ಒಬ್ಬ 11 ಓವರ್ ಕಂಪ್ಲೀಟ್ ಆತ್ರಿ ಗೈಸ್. ಇನ್ನು ನಮಗೆ ಚಲೋ ಕಿಲ್ ಸಿಗ್ಬೇಕಂದ್ರ ನಾವು ಚಲೋ ಪ್ಲೇಯರ್ ಆಡ್ಬೇಕ. ಬರ್ರಿ, ಎಟ್ಟದಿರಿ? ಬರ್ರಿ ಗೈಸ್, ಇಲ್ಲಿ ಒಬ್ಬ ಎಲಿಮಿನೇಟ್ ಬಾಡ್ಯಾನ್ ಮಗ. ಎಲ್ಲ ಎಲಿಮಿನೇಟ್ ಆಯ್ತ ನಮ್ಮ ಕೈಯಾಗ ಸಿಕ್ಕರೆ ಏನು ಇವಂಗ ಏನಪ್ಪ ನನಗೆ ಯಾಕಪ್ಪ ಫ್ರೀ ಫೈರ್ ನನ್ನ ತಲೆ ಯಾಕೆ ಕಡಿಸ್ತೀನಿ? ನಾನು ಮಾರ ನನಗೆ ಬ್ಯಾಡಪ್ಪ ಒಲ್ಲೆ, ನಾ ಇಂಥ ಜೀವನ ನನ್ನ ಜೀವನ್ಯಾಗ ನೋಡಿಲ್ಲ. ಹಿಟ್ಲಿಸ್ದವ ಮ್ಯಾಲ ಅದಾನ್ರಿ. ಬಂದೆ ಕಾಕ, ಬಂದೆ. ಹಾಂ, ನೀ ಹಾಡಾಡ, ನಾ ಬರ್ತೇನೆ. ಏನು ಯಾಡ್ರಿ ಅದ? ಯಾವುದು ಬೈ ಅದ? ಅಪ್ಪ ದೀಪ ಅತ್ತ ಏ ಆ ಆ ಏ ಏ ನನಗೆ ಹಾಡ ಬರಾತಿಲ್ಲ ಬಿಡ್ರಿ ಗೈಸ್. ಕರೆಕ್ಟ್ ಅವ್ನು ಏನದ ಹಾಡ, ಅದರ ಅರ್ಥ ಏನನ್ನು ತಿಳಿಬೇಕ್ರಿ ಗೈಸ್ ನನಗೆ. ಅಪ್ಪ ತಿಪ್ಪ ಆತ ಏ ಹೇತ್ಕೋ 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 ಅಂತ ಏನು ಹೇತ್ಕೋಬೇಕು, ಏನು ಪಾತ್ ಪತ್ಕೋಬೇಕು, ಏನು ಏನು ಹಾಡು ಬೈ ಅದು? ನಿಂತ ನಿಂತಲ್ಲೇ ಒಂದು ರಿಲೀಕ್ಸ್ ಮಾಡಿದ ಹಾಕಿದ ವೈರಲ್ ಐಸ್ಕಿ ಮಾಕ. ನಮ್ದು ಒಂದು ಎರಡು ವಿಡಿಯೋ ಹಂಗ ವೈರಲ್ ಆಗ್ಬಾರ್ದಪ್ಪ. ಗತ್ತನ ಯಾರೋ ಬಂದಂಗ ಆತಡ್ರಿ. ಹೇ ಇಸ್ಕಿ ಮಾಕ, ಯಾರು ಬಂದಿರುನು? ಶಬರಿ ಚೆನ್ನಾಗಿ ಕೊಡ್ರ ಹೇಳುವರಿಪ್ಪ. ಮತ್ತು ಹಂಗ ಒಪ್ಕೊಂಡು ಹೊಡ್ಯಾಕ ಟ್ರೈ ಮಾಡಬೇಡ್ರಿ. ಬಡವ್ರು ಅದೇವ್ ನಾವು ಮೊದಲ, ಏನಿಲ್ಲ ನಮ್ಮ ಕಡೆ. ಹಗ್ಗವನು ನನ್ನಂತ ಪುಣ್ಯಾತ್ಮವಾಗಿ ಎಲ್ಲೂ ನೋಡ್ಬ್ಯಾಡ್ರಿ ಗೈಸ್ ನೀವು. ಯಾಕಂದ್ರೆ ನನ್ನ ಕಡೆ ಅರ್ಸ್ನಲ್ ಇದ್ದು ನಾ ಇನ್ನೂ ತನಕ ಅರ್ಸ್ನಲ್ ಲೂಟ್ ಹೊಡೆದಿಲ್ಲ ಅಂದ್ರೆ ಇಂಥ ಭಾಡ್ಯಾನ್ಕ ಎಲ್ಲೂ ನೋಡಕ್ ಹೋಗ್ಬೇಡ್ರಿ ನೀವು. K25 ಅಪ್ಪ ಪಚ್ಚಿ ಬ್ರೋ, ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ. ಇಂಥ ಗನ್ 4 ಲೆವೆಲ್ ಬೆಸ್ಟ್ ಸಿಕ್ತಿತ್ತಾ? ಬರ್ರಿಪ್ಪ. ಏ ಏ ಟೈಮ್ ವೇಸ್ಟ್ ಆಗತೈತೆ, ಟೈಮ್ ವೇಸ್ಟ್ ಆಯ್ತು, ಎನಿಮಿದ್ ಆಗತೈತೆ. ಬರ್ರಿ ಇಲ್ಲೇ, ಯಾಕಂದ್ರೆ ನೋಡ್ರಿ ಇಲ್ಲಿ ಮುಂದೆ ಸಿಕ್ಕರ ಕಿಲಾಡಿಗಳ ಹಿಟ್ಟಿದ್ದವ ಅಲ್ಲೇ ಅದಾನ. ಬೈ, ನಾನು ಹಿಟ್ಟಿದ್ದವ ಕಿಲ್ ಗಿಲ್ ತಗೊಂಡೆ ಚಪ್ಪಲ ತಗೋತೆ ನಾನು ನಿನಗೆ. OP one ನಾಕ ನೋ ಏ ನೋ ನಿಮ್ಮವ್ರು ಮತ್ತೆ ನನಗೆ ಬಾಯಾಗ ಬರ್ತಾಯಿ ಸಾಯು. ಏ ಬೈ, ನಿನ್ಗೆ ರಿವೈವ್ ಮಾಡಕ ಒಬ್ಬ ಹೋದ, ಇವ್ ಹಿಟ್ಲಿದ್ದವ ಹೋದ, ನನ್ನ ಮಾರ್ಕ್ ಹೊತ್ತಿಗಿರಿಪ್ಪ. ಇಲ್ಲಂದ್ರು ಏ ಬೈ ಓಡ್ಬ್ಯಾಡು ಬಿಕನಾಶ್ ಬಾಡ. ಒಪ್ಪಿ ಅಜ್ಜಿ ಅಜ್ಜಿ ನಿಮ್ಮ ಅಜ್ಜಾಕ್ ಮತ್ತೊಮ್ಮೆ ಕರ್ಕೊಂಬಾರ. ಸೆಕೆಂಡ್ ಟೈಮ್ ನೋಡ್ರಿ ನಿಮ್ಮ ಅಜ್ಜಿ ನನ್ನ ಮ್ಯಾಚ್ನಾಗ ಬಂದಾಗ. ಬಾರು ಬೈ, ಏನ್ ಹೊಡ್ಯಾತೀನ್ರಿ ಗೈಸ್? ಸ್ಕೋಪಿನ್ ಸ್ಕೋಪ ಸ್ಕೋಪಿನ್ ಸ್ಕೋಪ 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 ಸ್ಕಾ ಬಸ್ಕಾ FF killer bro. ನೀ ಹೋಗಿ ಚಾ ಕುಡಿ, ಮನೆಗೆ ಹೋಗಿ ಊಟ ಮಾಡಿ ಮಕ್ಕೋಗು ಒಂದ್ 2 ತಾಸ. ಬಾಡ್ಯಾ ಊರ ಹಲ್ಕಟ್ ಬಾಡ್ಯಾ. ಇಲ್ಲಿ ಇಲ್ಲಿ ಹುಕ್ಕಂಗ. ಹಾ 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 ಬಂದೆ ಬಂದೆ. ನನ್ನ ಕಡೆ ಸ್ಕ್ಯಾಲರ್ ಆಯ್ತು. ಏ ತಗೋ ತಗೋ. ಏ ಭಾಯ್, ಎಲ್ಲಿ ಬಡ ಆಯ್ತು? ಇಸ್ಕಿ ಇಸ್ಕಿ ಸ್ಕಿಡ್ ಸ್ಕಿಡ್ ಸ್ಕಿ ಆ ಪಾತಿ ಪಾತ. ಏ ಬರ್ರಿ ಇಲ್ಲ, ಲಾಸ್ಟ್ ಇಬ್ಬರ ಉಳ್ದಾರ, ಬರ್ರಿ ಲಾಸ್ಟ್ ಇಬ್ಬರ. ಬಾ ಬಾ ಯಪ್ಪ, ಜೀವನ್ಯಾಗ ಜೀವ ಬಂದಂಗ ಆತ. ಬರ್ರಿ ಹಿಟ್ ಲಿಸ್ಟ್ ಮಾಡ್ಕೊಂಡ್ ಬಂದಿರಿ.
So guys, ಇಲ್ಲಿ ಕೆಳಗೆ
ಕಾಕಾಗಳು ಭಾಳ ಕಾಣತಿದ್ದಿದ್ದಿಲ್ಲ, ಎಲ್ಲಾ ಪೀಕ್ನ್ಯಾಗ ತತ್ತಿ ಹಾಕಾತಾರ ಬಾಡ್ಯಾನ್ ಮಕ್ಳು ಇಬ್ರು. ಇಬ್ರು ಒಂದ ಟೀಮೇಟ್, ಒಬ್ಬಾಕಿ ಈ ಕಡೆಂತ್ರ ಬರತಾನ, ಒಬ್ಬಾಕಿ ಈ ಕಡೆಂತ್ರ ಬರತಾಳ. ಅಲ್ಲಿ ಇಲ್ಲಿ ಇಲ್ಲಿ ಇಬ್ರು ಬಂದ್ ಹೊಡೆದು ಬಿಡ್ತಾರೆ ನನ್ನ. ಬಾರಿ ಬಾರಿ ಹುಡುಗ್ಯಾರ ಇರ್ಬೇಕು ನನ್ನ ಅಂದಾಜ್, ಯಾಕಂದ್ರೆ ಹೆಸರು ಹುಡುಗ್ಯಾರ್ದ ಇತ್ತ ಅಲ್ಲಿ. ಆಶ್ಕಿ ಮಾಕ ಬರ್ರಿ ಅವನವನ. ಆಹಾ ನೋಡು ಬಾ ನೋಡು, ನಾ ಏನಂದ ಇವ್ರ ಪ್ಲ್ಯಾನ್ ನನಗೆ ಗೊತ್ತಾತಲ್ಲಿ. ನಿಂತ 5 ನಿಮಿಷ ನಿಂತ ಪಪ್ಪಿ ಗಿಪ್ಪಿ ಕೊಟ್ಟ ಪ್ಲ್ಯಾನ್ ಮಾಡಿದ್ರ ಅವ್ರ. ಈ ಕಡೆ ಅಂತ ನೀವು ಹೋಗಿ, ಈ ಕಡೆ ನಾ ಹೋಕ್ಕೇನೆ. ಇಬ್ರು ಗಂಡ ಹೆಂಡತಿ ಕುಡಿಸಿ ಅವಂಗ ಒಬ್ಬಂಗ ಹಿಡ್ದ ಗಚ್ ಅಂತ ಹಾಕೊಂಡ್ಬಿಟ್ರೆ ತತ್ತ ತತ್ತ ಆತ ಏ ತಕ್ಕ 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 ಆಕ್ಯತಂತ ಅವಂದ. ನಾ ಬಿಡ್ಬೇಕಲ್ಲೋ ಶಬೀರ, ಬಾರು ನೀ ಬೈ. ನಿನ್ನ ಕಾಕಾನ ಮಾಮನ ಎಲ್ಲಾನು ತಗೊಂಡ್ ಬಾ ನೀ. ನಿನ್ನ ಹೆಂಡ್ತಿನ ಕಾಕಾನ ಮಾಮಗೂ ತಗೊಂಬಾ, ತಗೋ ಬಾ ಬಾ. ಯಪ್ಪ, 30 ಡ್ಯಾಮೇಜ್.
ಏ ಭೈ, 4 ಲೆವೆಲ್ ವೆಸ್ಟ್. ಏ ಶಬೀರ್, ನನಗೊಂದು ಎರಡು ಕೊಡು ಯಪ್ಪ. ಇನ್ನು ಉಳಿದ ಡೌಟ್ ತಗೋರಿ ಗಾಯ್ಸ್ ನಾ. ಶಬೀರ್, ಇಲ್ಲಿ ಯಾರೋ ಬಂದ್ರು. ಏ ಏ ಅಂಟಿ, ಟೆಂಪೋ ಹಿಂದೆ ಏನ್ ಮಾಡತ್ತಿ ಬೇ ಗಂಟಿ ತಗ್ಗು ಅಲ್ಲಿ ಇಲ್ಲಿ ಇಲ್ಲಿ. ಶಬೀರ, ಯಾಕವ್ವ ನಿನಗ ಪತಿ ದೇವರ ಜೋಡಿ ಬರ್ಬೇಕು ಬೇ ಯವ್ವ? ಡಿಜೆ ಅಲೋಕ, ಯಾಕವ್ವ? ಬಾರೋ ಬೈ. ಒಬ್ಬನ ಅದಾನ್ರಿ ಗಾಯ್ಸ್. ಈಗ ಹೆಂಡತಿ ಅಂತೂ ಗೆಟ್ ಔಟ್ ಆಗ್ಯಾಳ, ಇವಂಗ ಒಬ್ಬ ಗೆಟ್ ಔಟ್ ಮಾಡ್ಬೇಕು. ಪ್ಲಾಸ್ಮಾ. ಹಾ ಐ ಏ ಭೈ, ಯಾಕೋ ಭೈ, ಯಾಕೋ ನಿನ್ನ ಗನ್ನ ಸಿಗ್ಲಿಲ್ಲ? ನೋ ಹಲ್ಕಟ, ಒಂದು ಹಲ್ಕಟ ಬಾಡೆ ಅವರು ಒಂದು ಇಷ್ಟು ದೊಡ್ಡ ಮ್ಯಾಪ್ ನನಗೆ ಗನ್ ಗನ್. ಅವ್ವ, ಹೆಡ್ ಶಾಟ್ ಹೊಡಿತೇನೆ ಗೈಸ್, ಹೆಡ್ ಶಾಟ್. तेरे को मैं मारने का हेड शॉट ಶ್ರೇಷ್ಠ ಶಬೀರ. ಹಾ, ಬಾ ಬಾ, ಬಾರು ಬಾರು ಬಾರು. I Joy ಯಪ್ಪ, ನಿನ್ನ ಜಾಯ್, ನಿನ್ನ ಹಿಡ್ದಾಳ, ನಿನ್ನ ಏನು ಮಾರ್ಯ, ನನ್ನ ಕೈಯಾಗ ಸತ್ತಿಲ್ಲ ಮಾರ್ಯ 10 ಸಲ. ಬರ್ರಿ ಇಲ್ಲೇ ಒಪ್ಪಿ ನಮ್ದು ಇಲ್ಲಿ ಮ್ಯಾಚ್ ಗೆದ್ದೇವೆ. 58 ಪ್ಲಸ್ 15 ಕಿಲೋ. ವಿಡಿಯೋ ಇಷ್ಟ ಆಗಂದ್ರೆ ಇಷ್ಟ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ನಮ್ಮ ಬ್ಲೂ ಜಾಕೆಟ್ ಬಂಡಲ್ನಾಗ ಹೆಂಗೆ ಅನ್ಸುತ್ತೆ ಅಂತ ನನ್ಗೆ ಕಮೆಂಟ್ ಮಾಡಿ ಹೇಳ್ರಿ ಗೈಸ್. Let's go. ಈಗ ವಿಡಿಯೋ ಭಾಳ ಲೇಟ್ ಲೇಟ್ ಬರತೈತೆ, ಸಾರಿ ಗೈಸ್. ಯಾಕಂದ್ರೆ ಕಾಲೇಜ್ ಗಿಲೇಜ್ ಅದಾವ. ನಮ್ಮ BCA college ನಿಮ್ಗೆ ಗೊತ್ತಲ್ಲ, ಮಕ್ಕಳು ಅಭ್ಯಾಸ ಇರ್ತಾವ. ಸಿಗುನ್ರಿ ಗೈಸ್ ನೆಕ್ಸ್ಟ್ ವಿಡಿಯೋ. ಅಲ್ಲಿ ತನಕ ಟಾಟಾ, ಬೈ, ಟೇಕ್ ಕೇರ್ ಅನ್ಕೊಂಡು. Thanks for watching. Jai Karnataka.